ಇವತ್ತು ನಿಮ್ಮ ಸಮುದಾಯದ ಪರಿಸ್ಥಿತಿ ಯಾವ ಥರ ಇದೆ?
ಉಪ್ಪಾರ ಅಂತೇಳಿದ್ರೆ ಎಲ್ಲರಿಗೂ ರುಚಿಯನ್ನು ಕೊಟ್ಟಂಥ ಸಮಾಜ, ಹಾಗೆ ಒಂದು ಕಾಯಕ ಸಮಾಜ.
ನಿಮ್ಮ ಸಂಘಟನೆಯ ಉದ್ದೇಶ ನಿಮ್ಮ ಸಮುದಾಯಗಳನ್ನು ಜಾಗೃತಿಗೊಳಿಸೋದ ಅಥವಾ ಬೇರೆ ಸಮುದಾಯಗಳ ಮಠಗಳ ಜೊತೆ ಕಾಂಪಿಟೇಷನ್ ಮಾಡ್ಲಿಕ್ಕೆ ಅನ್ನೋ ಒಂದು ವಾದ ಇದೆ, ಪ್ರಶ್ನೆ ಇದೆ.
ನಾವು ಯಾವತ್ತೂ ಸಹ ಯಾವುದೇ ಸಮುದಾಯದ ಯಾವುದೇ ಮಠಗಳ ವಿರುದ್ಧವಾಗಿ ಆಗಿರಲಿ, ಅವರ ಸ್ಪರ್ಧಿಯಾಗಿ ಆಗಲಿ ನಾವು ಕೆಲಸ ಮಾಡುವಂತಹ ಒಂದು ಪ್ರಮೇಯ ಇಲ್ಲ.
ಚಾಮರಾಜನಗರ ಕ್ಷೇತ್ರದಲ್ಲಿ ಉಪ್ಪಾರ ಸಮುದಾಯನ ಪ್ರತಿನಿಧಿಸ್ತಕ್ಕಂಥ ಪುಟ್ಟರಂಗ ಶೆಟ್ಟರು ಹ್ಯಾಟ್ರಿಕ್ ಹೀರೋ ಆಗ್ತಾರೆ, ಹಿಂದುಳಿದ ವರ್ಗದ ಇಲಾಖೆ ಸಚಿವರಾಗ್ತಾರೆ. ಇಷ್ಟು ವರ್ಷಗಳಾದರೂ ಆ ಸಮುದಾಯಗಳಲ್ಲಿ ಇನ್ನೂ ಕೂಡ ಊರಿಂದ ಬಹಿಷ್ಕಾರ ಆಗ್ತಕ್ಕಂಥ ಒಂದು ಸಂಸ್ಕೃತಿ ಇದೆ ಅಂತ ಹೇಳಿದ್ರೆ ನೀವು ಏನು ಹೇಳಕ್ ಇಷ್ಟಪಡ್ತೀರಾ ಅವ್ರಿಗೆ?
ಅದು ಬಹಿಷ್ಕಾರ ಹಾಕುವಂಥದ್ದು ಇನ್ನೂ ಅದು ಸರಿನೂ ಅಲ್ಲ. ಈಗಿನ ಆಧುನಿಕ ಯುಗದಲ್ಲಿ 21ನೇ ಶತಮಾನದಲ್ಲಿ ಖಂಡಿತ ಅದು ಆಗಬಾರ್ದು.
ಹಿಂದುಳಿದ ವರ್ಗ, ದಲಿತ ಏನು ಸಮುದಾಯದ ಮಠದ ಶ್ರೀಗಳೇನಿದ್ದಾರೆ ಇವರು ಅಥವಾ ಕಾಂಗ್ರೆಸ್ ಪರವಾಗಿ ಅಥವಾ ಸಿದ್ದರಾಮಯ್ಯ ಪರವಾಗಿ ಕೆಲಸವನ್ನ ಮಾಡ್ತಾರಾ ಅನ್ನೋ ಒಂದು ಪ್ರಶ್ನೆ ಇದೆ.
ಆ ಎಲ್ಲ ಸರ್ಕಾರಗಳು ನಮ್ಮ ಹಿಂದುಳಿದ ದಲಿತ ಮಠಗಳು, ನಾವು ಸಮುದಾಯದವರೆಲ್ಲರೂ ಸಹ ಹೋದಾಗ ಗೌರವವನ್ನು ಕೊಟ್ಟು ಎಲ್ಲ ರೀತಿಯಾದಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ನಾವು ಯಾರೋ ಒಂದು ಪರವಾಗಿ ನಿಲ್ತೇವೆ ಅನ್ನುವಂಥದ್ದು ಖಂಡಿತ ಅದು ಸುಳ್ಳು.
ಮಠಾಧೀಶರು ರಾಜಕಾರಣಕ್ಕೆ ಎಂಟ್ರಿ ಕೊಡೋದ್ರಿಂದ ರಾಜಕಾರಣ ಕಲುಷಿತ ಆಗ್ತಾ ಇದೆ ಅಂತ ಅನ್ಸುತ್ತಾ?
ಕೆಲವೊಂದು ಸಂದರ್ಭಗಳನ್ನ ನೋಡಿದಾಗ ಜನರು ಅದನ್ನು ಸಹ ಖಂಡಿತ ಅದನ್ನು ಆ ರೀತಿಯಾಗಿ ಆಗ್ತಾ ಇದೆಯೇನೋ ಅನ್ನುವಂಥ ಭಾವನೆ ವ್ಯಕ್ತಪಡಿಸ್ತಾ ಇದ್ದಾರೆ. ಕೆಲವೊಂದು ಸಂದರ್ಭಗಳು ಆಗಿದೆ.
ಪ್ರತಿ ಬಾರಿ ಎಲ್ಲ ಪಕ್ಷದ ರಾಜಕಾರಣಿಗಳು ಭರವಸೆಯನ್ನ ಕೊಡ್ತಾರೆ, ಆದರೆ ಚಾಮರಾಜನಗರದಕ್ಕೆ ಮಾತ್ರ ಒಬ್ಬರು MLA seat ಕೊಡ್ತಾರೆ, ಬೇರೆ ಕಡೆ ಕೊಡೋದೇ ಇಲ್ಲ. ಅಂತಹ ನಾಯಕರುಗಳಿಗೆ ಏನ್ ಎಚ್ಚರಿಕೆಯನ್ನ ಕೊಡ್ತೀರಾ ನೀವು?
ನಾವು ಸಹ ಅದೇ ರೀತಿಯಾಗಿ ಇವರು ಮುಂದುವರೆದಿದ್ದೇ ಆದರೆ ಪಕ್ಷಗಳಿಗೆ ನಾವು ಸಹ ಯಾವ ರೀತಿಯಾಗಿ ಬುದ್ಧಿ ಕಲಿಸ್ಬೇಕು ಅದನ್ನು ನಾವು ಮಾಡೇ ಮಾಡ್ತೀವಿ. ಅದನ್ನು
ಉಪ್ಪಾರ ಸಮುದಾಯ ತುಂಬಾ ತಳಮಟ್ಟದಲ್ಲಿದ್ರು ಕೂಡ ಯಾಕೆ ಪುಟ್ಟರಂಗ ಶೆಟ್ಟರು ಒಬ್ಬರೇನೆ ಶಾಸಕರಾಗ್ಬೇಕಾ?
ಅವ್ರಿಗೂ ಸಹ ಈಗಾಗಲೇ ಮುಂದಿನ ಯುವ ಪೀಳಿಗೆಯನ್ನು ಬೆಳೆಸಬೇಕು ಅನ್ನುವಂಥದ್ದನ್ನು ನಾವು ಈಗಾಗಲೇ ಹೇಳಿದ್ದೇವೆ. ಆ ರೀತಿಯಾಗಿ ಅವರು ಮುಂದಿನ ದಿವಸಗಳಲ್ಲಿ ಅವ್ರಿಗೂ ಅವಕಾಶ ಸಿಗಬೇಕು ಅಂತ ರಾಜ್ಯ ಮಟ್ಟದಲ್ಲಿ ಈಗ ಮತ್ತು ನೌಕರ ಸಂಘಟನೆಯನ್ನು ಈಗಾಗಲೇ ರಚನೆ ಮಾಡಿದ್ದೇವೆ.
MS Raghavendra fire talk with Bhagiratha ಮಹಾಸಂಸ್ಥಾನದ ಪೀಠಾಧ್ಯಕ್ಷರಾದ ಪುರುಷೋತ್ತಮಾನಂದಪುರಿ ಮಹಾಸ್ವಾಮಿಗಳು. ಇದು ಗುಡ್ ನ್ಯೂಸ್ ವಿಶೇಷ, ನಿರೀಕ್ಷಿಸಿ.